ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಕಂಪ್ಯೂಟರ್ ಮತ್ತು ಕನ್ನಡಾಭಿವೃದ್ಧಿ ಲೇಖನವನ್ನು ಬರೆದಿರ್ತಕ್ಕಂಥವ್ರು ಪ್ರೊಫೆಸರ್ MA Lakshmi Tatachar ಅವರು. ಈ ಲೇಖನವನ್ನು ಕುರಿತು ಪ್ರಮುಖ ಅಂಶಗಳನ್ನು ಚರ್ಚೆ ಮಾಡೋಣ. ಲೇಖಕರ ಪರಿಚಯವನ್ನು ನೋಡೋದಾದರೆ, ಪ್ರೊಫೆಸರ್ MA Lakshmi Tatachar ಅವರು ಆಳ್ವಾರ್ ತಿರುಮಲೈ ಅಯ್ಯಂಗಾರ್, ತಾಯಿ ಶಿಂಗಮ್ಮ ದಂಪತಿಗಳ ಮಗನಾಗಿ ಮೇಲುಕೋಟೆಯಲ್ಲಿ 1936 ಆಗಸ್ಟ್ 26ರಂದು ಶ್ರೀಯುತರು ಜನಿಸ್ತಾರೆ. ಸಂಸ್ಕೃತ ಅಧ್ಯಾಪಕರು. 1936ರಿಂದ 2021ರವರೆಗೂ ನಮ್ಮ ನಡುವೆ ಜೀವಿಸಿದ್ದಂತಹ ಹಿರಿಯ ಚೇತನ. ಇವರ ಪ್ರಮುಖ ಕೃತಿಗಳನ್ನು ನಾವು ಪಟ್ಟಿ ಮಾಡೋದಾದರೆ ಕೇಶೋಪನಿಷತ್, ಕಥೋಪನಿಷತ್, ಪ್ರಶ್ನೋಪನಿಷತ್, ಮಂಡಕೋಪನಿಷತ್, ಶ್ರೀಭಾಷ್ಯ, ವೇದಾಂತ ಸಾರ, ಶ್ರೀಗುಣರತ್ನಕೋಶ, ಬೃಹದಾರಣ್ಯಕೋಪನಿಷತ್ ಈ ಕೃತಿಯನ್ನು ಸಂಸ್ಕೃತದಿಂದ ಇಂಗ್ಲೀಷಿಗೆ ತಗೊಂಡೋಗ್ತಾರೆ. ಹೀಗೆ ಅನೇಕ ಕೃತಿಗಳನ್ನು ನೋಡ್ಬೋದು. ಇವರ ಸಾಹಿತ್ಯ ಸೇವೆಗೆ ಭಾರತದ ರಾಷ್ಟ್ರಪತಿ ಪದಕ ಸಿಕ್ಕಿದೆ, ವಿಶಿಷ್ಟಾದ್ವೈತ ರತ್ನ ಪ್ರಶಸ್ತಿ ಸಿಕ್ಕಿದೆ, ವಿಶಿಷ್ಟಾದ್ವೈತ ಸಿದ್ಧಾಂತ ಧುರಂಧರ ಪ್ರಶಸ್ತಿ ಸಿಕ್ಕಿದೆ. ಹೀಗೆ ಅನೇಕ ಪ್ರಶಸ್ತಿಗಳು ಶ್ರೀಯುತರಿಗೆ ಸಿಕ್ಕಿದವು. ಪ್ರಸ್ತುತ ಈ ಲೇಖನವನ್ನು ಡಾಕ್ಟರ್ ವೀರೇಶ್ ಬಡಿಗೇರ್ ಮತ್ತು SR Channaveerappa ಅವರು ಸಂಪಾದಿಸಿರ್ತಕ್ಕಂಥ ಹಸ್ತಪ್ರತಿ ವ್ಯಾಸಂಗ ಕೃತಿಯಿಂದ ಈ ಲೇಖನವನ್ನು ಆರಿಸಿಕೊಳ್ಳಲಾಗಿದೆ. ಗಣಕಯಂತ್ರದ ಮೂಲಕ ಕನ್ನಡ ಅಭಿವೃದ್ಧಿಯ ಸಾಧ್ಯತೆಗಳನ್ನು ಕುರಿತು ಈ ಲೇಖನ ಚರ್ಚೆ ಮಾಡುತ್ತೆ. ಕನ್ನಡ ಬರಹದ ತಂತ್ರಾಂಶದ ಬಳಕೆ ನಾವು 1998ರಲ್ಲಿ ಲಭ್ಯ ಆಗಿರ್ತಕ್ಕಂಥದ್ದನ್ನು ಇಲ್ಲಿ ನಾವು ನೆನಪು ಮಾಡ್ಕೋಬಹುದು. ನಂತರದಲ್ಲಿ ಭಾರತದ ದೇಶದ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಆ ತಂತ್ರಾಂಶ ಬಳಕೆಗೆ ಬರುತ್ತೆ. ಭಾರತೀಯ ಭಾಷೆಗಳನ್ನು ಗಣಕಯಂತ್ರದಲ್ಲಿ ಬಳಸ್ತಕ್ಕಂಥದ್ದೇ ಬಹಳ ಕಷ್ಟವಾಗಿತ್ತು. ಆದರೆ ಇವತ್ತು ಅವುಗಳ ಪ್ರಯತ್ನ ನಡೀತಾ ಇದೆ. ಹಿಂದೆ ಗಣಕದ ಬೈನರಿ ವ್ಯವಸ್ಥೆಗೆ ಇಂಗ್ಲೀಷ್ ಹೊರತಾಗಿ ಬೇರೇನೂ ಕೂಡ ಅದಕ್ಕೆ ಅರ್ಥ ಆಗ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ತಂತ್ರಜ್ಞಾನದ ಬೆಳವಣಿಗೆ, ನಮ್ಮ ವಿಜ್ಞಾನಿಗಳ ಸತತ ಪ್ರಯತ್ನದಿಂದ ಸ್ಥಳೀಯ ಪ್ರಾದೇಶಿಕ ಭಾಷೆಗಳಿಗೂ ಕೂಡ ಗಣಕಯಂತ್ರಕ್ಕೆ ಅಳವಡಿಸ್ತಕ್ಕಂಥ ಕಾರ್ಯಗಳು ನಡೀತಾ ಇದ್ದಾವೆ. ಹಾಗಾಗಿ ಕನ್ನಡದಲ್ಲಿ ಅನೇಕ ತಂತ್ರಾಂಶಗಳಿದಾವೆ. ಕನ್ನಡ ಬರಹ ಆಗಿರ್ಬೋದು, ಕುವೆಂಪು ತಂತ್ರಾಂಶ ಆಗಿರ್ಬೋದು, ಶ್ರೀಲಿಪಿ ತಂತ್ರಾಂಶ ಆಗಿರ್ಬೋದು, ಜಸ್ಟ್ ಕನ್ನಡ ಆಗಿರ್ಬೋದು, ಹಾಗಾಗಿ ಈ ತಂತ್ರಾಂಶಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಹಾಗಾದರೆ ಗಣಕಯಂತ್ರದ ಮೂಲಕ ಕನ್ನಡದ ಅಭಿವೃದ್ಧಿಯ ಸಾಧ್ಯತೆಗಳನ್ನು ಕುರಿತು ಲೇಖಕರು ಯಾವ ಅಂಶಗಳನ್ನು ಚರ್ಚೆ ಮಾಡ್ತಾರೆ ಅನ್ನೋದನ್ನು ನಾವು ಈ ಲೇಖನದಲ್ಲಿ ಚರ್ಚೆ ಮಾಡೋಣ. ಇವತ್ತು ವೈಜ್ಞಾನಿಕ ಆವಿಷ್ಕಾರಗಳು ಪ್ರಗತಿ ಪಥದಲ್ಲಿ ಸಾಗ್ತಾ ಇರಬೇಕಾದ್ರೆ ಆ ಆವಿಷ್ಕಾರಗಳನ್ನು ಯಾರು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ತಾರೋ ಅವರು ಮಾತ್ರ ಮುನ್ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಯಾರು ಅದನ್ನು ಸರಿಯಾಗಿ ಯಾವುದೇ ಕ್ಷೇತ್ರದಲ್ಲಿ ಅದರ ಬೆಳವಣಿಗೆಯನ್ನು ನಾವು ಅಳವಡಿಸ್ಕೊಳ್ಳದೇ ಇದ್ದರೆ, ಸರಿಯಾಗಿ ಬಳಸ್ಕೊಳ್ಳದೇ ಇದ್ದರೆ ನಾವು ಆ ಕ್ಷೇತ್ರದಿಂದ ಹಿಂದೆ ಸರಿಬೇಕಾಗತ್ತೆ, ಅಭಿವೃದ್ಧಿ ಹೊಂದೋದಕ್ಕಾಗಲ್ಲ. ಹಾಗಾಗಿ ಯಾವುದೇ ಒಂದು ಹೊಸ ತಂತ್ರಜ್ಞಾನದ ಬಳಕೆ ಅದರ ಅನೇಕ ಗುಣಗಳನ್ನು ಹೊಂದಿರುವಂತೆ ಕೆಲವು ದೋಷಗಳನ್ನು ಅದು ಹೊಂದಿರುತ್ತೆ. ಅಂದರೆ ಯಾವುದೇ ಒಂದು ತಂತ್ರಜ್ಞಾನ ಅಂತಂದರೆ ಅದರಿಂದ ಉಪಯೋಗನೇ ಇರುತ್ತೆ, ಅದರಿಂದ ಅನುಪಯೋಗನೇ ಇರುತ್ತೆ. ಅದನ್ನು ನಾವು ಹೇಗೆ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಅದರ ಬಳಕೆ ನಿಂತಿರುತ್ತೆ. ಹಾಗಾಗಿ ಇವತ್ತು ಮಾಹಿತಿ ತಂತ್ರಜ್ಞಾನದ ಯುಗದಲ್ಲಿ ನಾವು ಕನ್ನಡ ಭಾಷೆಯು ಕೂಡ ಮಾಹಿತಿ ತಂತ್ರಜ್ಞಾನದ ಚೌಕಟ್ಟಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು ಇವತ್ತು ಬಹಳ ಅಗತ್ಯ. ಗಣಕ ಮಾಧ್ಯಮದಲ್ಲಿ ಈಗಾಗಲೇ ಕನ್ನಡ ಭಾಷೆಯ ಅಭಿವೃದ್ಧಿಗೆ ಅನೇಕ ಪ್ರಯತ್ನಗಳು ನಡೀತಾ ಇದ್ದಾವೆ. ಮುಖ್ಯವಾಗಿ ಕನ್ನಡ ಲಿಪಿಯ ಸಂಸ್ಕರಣೆ ಆಗಬೇಕು, ಸಾಧಾರಣ ಕೀಲಿಮಣೆಯ ವಿನ್ಯಾಸದ ರಚನೆಗಳು ತಿದ್ದುಪಡಿ ಆಗಬೇಕು, ಬೇರೆ ಬೇರೆ ಸಾಧ್ಯತೆಗಳನ್ನು ತರಬೇಕು, ಅದರಲ್ಲಿ ಬ್ಯಾಂಕಿಂಗ್ ತಂತ್ರಾಂಶಗಳ ಬೆಳವಣಿಗೆಗಳಾಗಬೇಕು. ಹಾಗಾಗಿ ಈ ಎಲ್ಲ ತಂತ್ರಾಂಶಗಳು ಅಭಿವೃದ್ಧಿ ಆದರೆ ನಮಗೆ ಇನ್ನಷ್ಟು ಸಹಕಾರಿಯಾಗುತ್ತೆ ಆಡಳಿತದಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಕನ್ನಡ ಒಂದು ಯಾಂತ್ರಿಕ ಭಾಷಾಂತರದ ಬಗ್ಗೆ ವಿಶೇಷ ಕೆಲಸಗಳೀಗಾಗಲೇ ನಡೆದಿದ್ದಾವೆ. ಆದರೆ ಕನ್ನಡ ವಾಂಗ್ಮಯ ಅಂದರೆ ಕನ್ನಡದ ವಿಸ್ತಾರವಾದ ಸಾಹಿತ್ಯದವನ್ನು ನಾವು ಗಮನಿಸಿದಾಗ ಇನ್ನೂ ಕೆಲಸಗಳು ಬಾಕಿ ಇದ್ದಾವೆ. ಇವತ್ತು ಎಷ್ಟೋ ಶಬ್ದಗಳು, ಇವತ್ತು ಎಷ್ಟೋ ಕೃತಿಗಳು ಇನ್ನೂ ಕೂಡ ನಾವು ಅಳವಡಿಸೇ ಇಲ್ಲ ಗಣಕಯಂತ್ರಗಳಿಗೆ. ಹಾಗಾಗಿ ಇನ್ನಷ್ಟು ಬಹಳಷ್ಟು ಕೆಲಸಗಳನ್ನು ನಾವು ಮಾಡಬೇಕಾಗಿದೆ ಅಂಥೇಳಿ ಪ್ರೊಫೆಸರ್ MA Lakshmi Tatachar ಅವರು ಹೇಳ್ತಾ ಹೋಗ್ತಾರೆ ಆರಂಭದಲ್ಲಿ ಪೀಠಿಕೆಯಲ್ಲಿ. ಹಾಗಾದರೆ ಪಠ್ಯದ ಬಹಳ ಮುಖ್ಯವಾಗಿರ್ತಕ್ಕಂಥ ಘಟ್ಟ, ಹಾಗಾದರೆ ಯಾವ ಯಾವ ಕ್ಷೇತ್ರಗಳಲ್ಲಿ ನಾವು ಇನ್ನೂ ಹೆಚ್ಚು ಕಾರ್ಯಗಳನ್ನು ತೊಡಕಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ 5 ಪ್ರಮುಖ ಅಂಶಗಳನ್ನು ಲೇಖಕರು ಇಲ್ಲಿ ಚರ್ಚೆ ಮಾಡ್ತಾರೆ. ಮೊದಲನೇದು, ಗಣಕಯಂತ್ರದ ಸಹಾಯದಿಂದ ಕನ್ನಡ ಕಲಿಕೆ ಮತ್ತು ಬೋಧನೆ ಆಗಬೇಕು ಅಂತ ಹೇಳ್ತಾರೆ. ಎರಡನೇದು, ಶಾಸ್ತ್ರೀಯ ವಿಷಯಗಳನ್ನು ಗಣಕ ಮಾಧ್ಯಮಗಳಲ್ಲಿ ಬೋಧಿಸೋದು. ಮೂರನೇದು, ವಿದ್ಯುನ್ಮಾನದಲ್ಲಿ ಕೋಶಾದಿಗಳ ರಚನೆ ಅಂತ ಹೇಳ್ತಾರೆ. ನಾಲ್ಕನೇದು, ಕನ್ನಡ ವಾಂಗ್ಮಯ ಕೋಶ ಅಂತ ಹೇಳ್ತಾರೆ. ಐದನೇದು, ಕನ್ನಡ ಮಾಧ್ಯಮದಲ್ಲಿ ಗ್ರಂಥ ಸಂಪಾದನೆ. ಇದರಲ್ಲೇ ಕೆಲವೊಂದು ಉಪ ವಿಧಗಳನ್ನು ಗುರುತಿಸ್ತಾರೆ. ಕನ್ನಡ ಲಿಪಿ ಪರಿಶೀಲನೆ ಮತ್ತು ಗುರುತಿಸುವಿಕೆ, ಪ್ರಾದೇಶಿಕ ಭಾಷೆಗಳಲ್ಲಿ ತಂತ್ರಾಂಶಗಳ ತಯಾರಿಕೆ ಮತ್ತು ಅರ್ಥವಿಶ್ಲೇಷಣೆ. ಹೀಗೆ ನಾವು ಅಳವಡಿಸ್ಕೊಂಡಿದ್ದಾದರೆ, ಇಲ್ಲೆಲ್ಲ ನಾವು ಕನ್ನಡವನ್ನು ಬೆಳೆಸಿದ್ದೇ ಆದರೆ ಇನ್ನಷ್ಟು ನಾವು ಕನ್ನಡ ತಂತ್ರಾಂಶವನ್ನು ಗಟ್ಟಿಗೊಳಿಸ್ಬೋದು ಅಂತೇಳಿ ಲೇಖಕರಲ್ಲಿ ಅಭಿಪ್ರಾಯ ಪಡ್ತಾರೆ. ಮೊದಲನೇದು ಗಣಕಯಂತ್ರ ಸಹಾಯದಿಂದ ಕನ್ನಡ ಕಲಿಕೆ ಮತ್ತು ಬೋಧನೆ ಅಂತ ಹೇಳ್ತಾರೆ. ಇವತ್ತು ಕರ್ನಾಟಕದಲ್ಲಿ ಅನೇಕ ವಿದ್ಯಾರ್ಥಿಗಳಿದ್ದಾರೆ. ಅವರಿಗೆ ಕನ್ನಡ ಮಾತೃಭಾಷೆಯಾಗಿದ್ದರೂ ಕೂಡ ಎಷ್ಟೋ ಮಕ್ಕಳಿಗೆ ಇವತ್ತು ಓದೋದಕ್ಕೆ ಬರೆಯೋದಕ್ಕೆ ಕನ್ನಡ ಬರ್ತಾ ಇಲ್ಲ. ಕಾರಣ ಇವತ್ತು ಆ ಮಕ್ಕಳು ಕಾನ್ವೆಂಟಿನ ಆಸರೆಯಲ್ಲಿ ಇವತ್ತು ಆ ವಿದ್ಯಾರ್ಥಿಗಳು ಬೆಳೀತಾ ಇರ್ತಕ್ಕಂಥದ್ದು. ಇವತ್ತು ಇದಲ್ದಲ್ಲ, ಇವತ್ತು ಪಾಶ್ಚಿಮಾತ್ಯ ದೇಶಗಳಲ್ಲಿ ಇವತ್ತು ಕನ್ನಡಿಗರಿದ್ದಾರೆ. ಇವತ್ತು ಆ ಕನ್ನಡಿಗರಿಗೆ ತಮ್ಮ ಮಕ್ಕಳಿಗೆ ಇವತ್ತು ಕನ್ನಡ ಕಲಿಸ್ಬೇಕು ಅನ್ನೋ ಇಚ್ಛೆ ಆಗ್ತಾ ಇದೆ ಅವರಿಗೆ. ಆದರೆ ಅವರಿಗೆ ಕಲಿಸ್ಬೇಕು ಅಂತಂದರೆ ಅಲ್ಲಿ ಕನ್ನಡ ಒಳ್ಳೆಯ ಉಪನ್ಯಾಸಕರ ಕೊರತೆ ಇದೆ. ಹಾಗಾಗಿ ಒಂದು ವೇಳೆ ನಾವು ಕರ್ನಾಟಕದಲ್ಲಿ ಒಳ್ಳೆ ಒಳ್ಳೆ ಕನ್ನಡದ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಂಡು ನಾವು ಗಣಕಯಂತ್ರದಲ್ಲಿ ಅವರು ಬೋಧಿಸೋದಕ್ಕೆ ಅನುವು ಮಾಡಿಕೊಟ್ರೆ, ಇಲ್ಲಿರ್ತಕ್ಕಂಥ ಒಬ್ಬ ಶಿಕ್ಷಕ ಉಪಾಧ್ಯಾಯ ವಿದೇಶದಲ್ಲಿರುವ ವಿದ್ಯಾರ್ಥಿಗೆ ಕನ್ನಡವನ್ನು ಕಲಿಸೋದಕ್ಕೆ ಗಣಕಯಂತ್ರ ಸಹಾಯ ಮಾಡಿದರೆ ನಾವು ಕನ್ನಡವನ್ನು ಬೆಳೆಸೋದಕ್ಕೆ ಸಾಧ್ಯತೆ ಇದೆ, ಕನ್ನಡವನ್ನು ಗಟ್ಟಿಗೊಳಿಸೋದಕ್ಕೆ ಸಾಧ್ಯತೆ ಇದೆ ಅಂತ ಲೇಖಕರು ಏನು ಮಾಡ್ತಾರೆ, ಹೇಳ್ತಾರೆ. ಹಾಗಾಗಿ ಇವತ್ತು ಗಣಕಯಂತ್ರದ ಮಾಧ್ಯಮದ ಮೂಲಕ ಕನ್ನಡ ಭಾಷಾ ಕಲಿಕೆ ಮತ್ತು ಬೋಧನೆಗೆ ತಂತ್ರಾಂಶಗಳನ್ನು ತಯಾರಿಸಬೇಕು. ಈಗ ತಯಾರಿಸಬೇಕಾದ್ರೆ ಮೊಟ್ಟ ಮೊದಲು ನಾವು ಮೂಲಭೂತವಾಗಿ ಪಾಠಗಳನ್ನು ನಾವು ರೆಡಿ ಮಾಡಬೇಕು. ಫಸ್ಟು ನಾವು ಕಂಪ್ಯೂಟರನ್ನು ಬಳಸ್ಕೊಂಡು, ಪ್ರೊಜೆಕ್ಟರ್ಗಳನ್ನು ಬಳಸ್ಕೊಂಡು ಅತ್ಯುತ್ತಮವಾಗಿ ನಾವು ಬೋರ್ಡ್ಗಳ ಮೇಲೆ ಅವುಗಳ ಛಾಯೆಗಳನ್ನು ಬಳಸಿಕೊಂಡು, ಚಿತ್ರಪಟಗಳನ್ನು ಬಳಸಿಕೊಂಡು ಬೋಧನೆ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು, ಸಾಧ್ಯತೆಗಳನ್ನು ನಾವು ಕಂಪ್ಯೂಟರಲ್ಲಿ ತರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಗಣಕಯಂತ್ರ ಮಾಧ್ಯಮದ ಮೂಲಕ ಬೋಧಿಸೋದಕ್ಕೆ ಅನುಕೂಲವಾಗುವಂತೆ ನಾವು ಪಠ್ಯಗಳನ್ನು ವಿನ್ಯಾಸಗೊಳಿಸಬೇಕು. ಇದಾದ ನಂತರ ಅವಶ್ಯಕವಾಗಿರ್ತಕ್ಕಂತಹ ಚಿತ್ರಗಳನ್ನು ಅಳವಡಿಸಿ ಬಹುಮಾಧ್ಯಮ ಅಂದರೆ ಮಲ್ಟಿಮೀಡಿಯಾಗಳು, ಈ ಮಲ್ಟಿಮೀಡಿಯಾಗಳ ಮೂಲಕ ನಾವು ತಂತ್ರಾಂಶಗಳನ್ನು ರಚಿಸಿ ನಾವು ಉಪಾಧ್ಯಾಯರಿಗೆ ಕೊಟ್ಟಿದ್ದೇ ಆದರೆ ನಾವು ಕಲಿಕೆಯಲ್ಲಿ, ಕನ್ನಡದ ಕಲಿಕೆಯಲ್ಲಿ ಹಿಂದಿರುವ ಮಕ್ಕಳಿಗೂ ಮತ್ತು ವಿದೇಶಗಳಲ್ಲಿ ನೆಲೆಸಿರುವ ಮಕ್ಕಳಿಗೂ ಕನ್ನಡವನ್ನು ಕಲಿಸೋದಕ್ಕೆ ಸಾಧ್ಯ ಆಗತ್ತೆ, ಪರಿಣಾಮಕಾರಿಯಾಗಿ ಬೋಧಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಹೇಳ್ತಾರೆ. ನೀವು ಉದಾಹರಣೆಗೆ ಹೈಸ್ಕೂಲುಗಳಲ್ಲಿ B.Ed ಶಿಕ್ಷಕರು ಬರ್ತಕ್ಕಂಥದ್ದು, ಅವರು ಬೋಧನೆ ಮಾಡ್ತಕ್ಕಂಥದ್ದು. ನೀವು ಸರ್ಕಾರಿ ಶಾಲೆಗಳಲ್ಲಿ ಈ ಬಿ.ಎಡ್ ಪ್ರಶಿಕ್ಷಣಾರ್ಥಿಗಳು ಬೋಧಿಸೋದಕ್ಕೆ ಬರ್ತಾರೆ. ಆಗ ನಿಮ್ಮ ಟೀಚರು ವರ್ಷ ಪೂರ್ತಿ ಅವರು ನಿಮಗೆ ಪಾಠ ಮಾಡಿರ್ತಾರೆ. ಆದರೆ ಇಲ್ಲಿ ಬರ್ತಕ್ಕಂಥ ಮಕ್ಕಳು ಏನು ಮಾಡ್ತಾರೆ, ಪ್ರಶಿಕ್ಷಣಾರ್ಥಿಗಳು ಏನು ಮಾಡ್ತಾರೆ ಅಂದರೆ ನಿಮಗೆ ಬೋರ್ಡ್ ಮೇಲೆ ಒಂದು ಚಿತ್ರವನ್ನು ಹಾಕಿ ಕ್ಲಾಸ್ ಮಾಡ್ತಾ ಇರ್ಬೇಕಾದ್ರೆ ನಿಮಗೆ ಆಶ್ಚರ್ಯದಿಂದ ಅವರ ಕಡೆ ಕಣ್ಣರಳಿಸಿ ನೋಡ್ತಾ ಇರ್ತೀರ. ನೋಡಿ, ಈ ರೀತಿಯ ಪ್ರಯತ್ನಗಳು ಅಂದರೆ ಈ ರೀತಿಯ ಪ್ರಯತ್ನಗಳು ನಾವು ಮಲ್ಟಿಮೀಡಿಯಾಗಳನ್ನು ಬಳಸಿಕೊಂಡು ಪರಿಣಾಮಕಾರಿಯಾಗಿ ನಾವು ಕಂಪ್ಯೂಟರ್ ತಂತ್ರಾಂಶಗಳಲ್ಲಿ ಅದನ್ನು ಅಳವಡಿಸ್ಕೊಂಡ್ರೆ, ಒಬ್ಬ ಶಿಕ್ಷಕ ಅದನ್ನು ಸರಿಯಾಗಿ ಬಳಸ್ಕೊಂಡ್ರೆ ನಾವು ಪರಿಣಾಮಕಾರಿಯಾಗಿ ಇಲ್ಲಿರುವ ಮಕ್ಕಳಿಗೂ ಮತ್ತು ವಿದೇಶಗಳಲ್ಲಿರುವ ಮಕ್ಕಳಿಗೂ ಕಲಿಸ್ಬೋದು ಅಂತೇಳಿ ಹೇಳ್ತಾರೆ. ಎರಡನೇ ಅಂಶ, ಶಾಸ್ತ್ರೀಯ ವಿಷಯಗಳನ್ನು ಕನ್ನಡ ಮಾಧ್ಯಮಗಳಲ್ಲಿ ಬೋಧಿಸೋದು ಅಂತ ಹೇಳ್ತಾರೆ. ಏಕೆಂದರೆ ಕನ್ನಡದಲ್ಲಿ ಶಾಸ್ತ್ರ ವಿಷಯಗಳು ಅನೇಕ ಗ್ರಂಥಗಳು ಬಂದಿದ್ದಾವೆ. ಕನ್ನಡದಲ್ಲಿ ಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂಥ ಅನೇಕ ಗ್ರಂಥಗಳು ಬಂದಿದ್ದಾವೆ. ಉದಾಹರಣೆಗೆ ನಾವು ನೋಡೋದಾದರೆ ಒಂದು ಕೇಶಿರಾಜನ ಶಬ್ದಮಣಿ ದರ್ಪಣ, ಮತ್ತೊಂದು ಭಟ್ಟಾಕಳಂಕನ ಶಬ್ದಾನುಶಾಸನ ವ್ಯಾಕರಣ ಗ್ರಂಥಗಳನ್ನು ಗಮನಿಸ್ಬೋದು. ನೀವು ಕೇಶಿರಾಜನ ಶಬ್ದಮಣಿ ದರ್ಪಣ 101 ಸೂತ್ರಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ವ್ಯಾಕರಣ ಗ್ರಂಥ. ಇವತ್ತಿಗೂ ಈ ಗ್ರಂಥವನ್ನು ಬೋಧಿಸೋದಕ್ಕೆ ಅನೇಕ ಪ್ರಾಧ್ಯಾಪಕರು ಕಷ್ಟಪಡ್ತಾ ಇದ್ದಾರೆ. ಹಾಗಾಗಿ ಅತ್ಯಂತ ವೈಜ್ಞಾನಿಕವಾಗಿ ಅದನ್ನು ಸರಿಯಾಗಿ ಬಳಸಿಕೊಂಡು ನಾವು ಗಣಕ ಮಾಧ್ಯಮದಲ್ಲಿ ಶಬ್ದಮಣಿ ದರ್ಪಣ ಕೃತಿಯನ್ನು ನಾವು ಅಳವಡಿಸ್ಕೊಂಡ್ರೆ ನಾವು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಭಟ್ಟಾಕಳಂಕನ ಶಬ್ದಾನುಶಾಸನ 16ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥದ್ದು 592 ಸೂತ್ರಗಳನ್ನ ನಾವಲ್ಲಿ ನೋಡ್ತೀವಿ. ಈ ವ್ಯಾಕರಣ ಗ್ರಂಥದಲ್ಲಿ ಎರಡು ವಿಭಾಗಗಳು ಬರ್ತವೆ. ಒಂದು ಭಾಗದಲ್ಲಿ ಸರ್ವ ಭಾಷೆಗಳು ಅನ್ವಯಿಸುವ ಸಾಮಾನ್ಯ ವ್ಯಾಕರಣವನ್ನು ಪ್ರಸ್ತಾಪ ಮಾಡಿದರೆ, ಮತ್ತೊಂದು ಭಾಗದಲ್ಲಿ ಈ ಸಾಮಾನ್ಯ ನಿಯಮಗಳನ್ನು ಯಾವುದೇ ಒಂದು ಪ್ರತ್ಯೇಕ ಭಾಷೆಯ ವ್ಯಾಕರಣಕ್ಕೆ ಹೇಗೆ ಅಳವಡಿಸ್ಕೊಳ್ಬೇಕು ಅಂತೇಳಿ ಅದನ್ನು ಕನ್ನಡಕ್ಕೆ ಅಳವಡಿಸಿ ತೋರಿಸಲಾಗಿದೆ. ಹಾಗಾಗಿ ನಾವು ಈ ಥರದ ಕೃತಿಗಳನ್ನು ನಾವು ಕಂಪ್ಯೂಟರ್ಗೆ ಅಳವಡಿಸಿದ್ದೇ ಆದರೆ ಒಂದು ಕನ್ನಡ ಭಾಷೆಯನ್ನು ವ್ಯಾಕರಣಗಳನ್ನು ಓದ್ಕೊಳ್ಳೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಮತ್ತು ಕನ್ನಡದ ವ್ಯಾಕರಣವನ್ನು ಇತರೆ ಭಾಷೆಗಳ ಜೊತೆಗೆ ತೌಲನಿಕವಾಗಿ ನೋಡೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಈ ಮೂಲಕ ಕನ್ನಡದ ಭಾಷೆಯ ಕೀರ್ತಿ ಅನ್ನೋದನ್ನು ವಿಶ್ವಮಟ್ಟಕ್ಕೆ ನಾವು ತೋರಿಸೋದಕ್ಕೂ ಕೂಡ ಸಾಧ್ಯ ಆಗುತ್ತೆ ಇದರಿಂದ ಅಂತೇಳಿ ಹೇಳ್ತಾರೆ. ಹಾಗಾಗಿ ಗಣಕಯಂತ್ರದ ದೃಷ್ಟಿಯಿಂದ ಈ ವ್ಯಾಕರಣದ ಅಧ್ಯಯನ ಮತ್ತು ಗಣಕಯಂತ್ರ ಮಾಧ್ಯಮದಲ್ಲಿ ಇದರ ರಚನೆ ಅತ್ಯಂತ ಉಪಯೋಗಕಾರಿ. ಹಾಗಾಗಿ ಇದು ಆಗಬೇಕು ಅಂತ ಹೇಳ್ತಾರೆ. ನಾವು ಕಂಪ್ಯೂಟರ್ಗೆ ಅಳವಡಿಸೋದ್ರ ಮೂಲಕ ಒಂದು ಯೂನಿವರ್ಸಲ್ ಗ್ರಾಮರ್ ಆಗಿ ಅದೇನಾಗುತ್ತೆ, ಒಂದು ವಿಶ್ವ ವ್ಯಾಕರಣಕ್ಕೆ ಅದು ಸೇರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಮೂರನೇ ಅಂಶ, ವಿದ್ಯುನ್ಮಾನದಲ್ಲಿ ಕೋಶಾದಿಗಳ ರಚನೆ ಅಂತ ಹೇಳ್ತಾರೆ.
ಯಾವುದೇ ಭಾಷೆ ಅಭಿವೃದ್ಧಿ ಆಗಬೇಕು, ಅದು ಕನ್ನಡ ಆಗಿರಲಿ ಯಾವುದೇ ಭಾಷೆ ಆಗಿರಲಿ, ಅದು ಅಭಿವೃದ್ಧಿ ಆಗಬೇಕು ಅಂತಂದರೆ ಗಣಕ ಮಾಧ್ಯಮದಲ್ಲಿ ಫಸ್ಟ್ ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ ಡಿಕ್ಷನರಿಯನ್ನು ನಾವು ರೆಡಿ ಮಾಡಬೇಕು. ಅಂದರೆ ನಿಘಂಟುಗಳು ಅಥವಾ ಕೋಶಗಳ ಇವುಗಳ ದತ್ತಾಂಶಗಳನ್ನು ನಾವು ಅಭಿವೃದ್ಧಿಪಡಿಸಬೇಕು. ಯಾವಾಗ ನಿಘಂಟು ಮತ್ತು ಈ ಕೋಶ, ಈ ಡಿಕ್ಷನರಿಗಳನ್ನು ನಾವು ಕನ್ನಡ ಮಾಧ್ಯಮದಲ್ಲಿ ಅಂದರೆ ಗಣಕ ಮಾಧ್ಯಮದಲ್ಲಿ ನಾವು ಅಭಿವೃದ್ಧಿಪಡಿಸ್ಕೊಡ್ತೀವೋ ಆಗ ಆ ಭಾಷೆ ಬೆಳೆಯೋದಕ್ಕೆ, ಆ ಭಾಷೆಯನ್ನು ನಾವು ಗಣಕ ಮಾಧ್ಯಮದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ, ಆಗ ಆ ಭಾಷೆಯನ್ನು ಗಣಕ ಮಾಧ್ಯಮ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಜರೂರಾಗಬೇಕಾಗಿರೋ ಮೂರನೆಯ ಕೆಲಸ ಯಾವುದು ಅಂತಂದರೆ ವಿದ್ಯುನ್ಮಾನದಲ್ಲಿ ಕೋಶಾದಿಗಳ ರಚನೆ ಆಗಬೇಕು, ಡಿಕ್ಷನರಿಗಳ ರಚನೆ ಆಗಬೇಕು. ನಮಗೆ ಎಲ್ಲ ಶಬ್ದಗಳ ಅರ್ಥ ಇವತ್ತು ನಮಗೆ ಕಂಪ್ಯೂಟರ್ನಲ್ಲಿ ಸಿಗೋ ಹಾಗೆ ಆಗಬೇಕು. ಆದರೆ ಇವತ್ತಿಗೂ ನೋಡ್ರಿ, ನೀವು ಎಷ್ಟೋ ಶಬ್ದಗಳಿಗೆ ಅರ್ಥಗಳು ನಿಮಗೆ ಡಿಕ್ಷನರಿಯಲ್ಲಿ ಗಣಕಯಂತ್ರದಲ್ಲಿ ಹುಡುಕಿದ್ರೆ ಸಿಗದೇ ಇಲ್ಲ, ನೀವು ಅಂತರ್ಜಾಲದಲ್ಲಿ ಹುಡುಕಿದ್ರೆ ಸಿಗದೇ ಇಲ್ಲ. ಯಾಕಂದರೆ ಇನ್ನೂ ಕೂಡ ಅಳವಡಿಸ್ತಕ್ಕಂಥದ್ದು ಬಹಳ ಇದೆ. ಹಾಗಾಗಿ ಕೆಲವು ಪದಗಳಿಗೆ ಅಷ್ಟೇ ನಿಮಗೆ ಅಲ್ಲಿ ಮಾಹಿತಿ ಸಿಗುತ್ತೆ, ಇನ್ನು ಅನೇಕ ಪದಗಳಿಗೆ ಮಾಹಿತಿನೇ ಸಿಗಲ್ಲ ನಮಗೆ. ಅದಕ್ಕೆ ಲೇಖಕರು ಹೇಳ್ತಾ ಇದ್ದಾರೆ, ಫಸ್ಟ್ ನಾವು ಮಾಡಬೇಕಾಗಿರೋ ಕನ್ನಡಿಗರ ಕೆಲಸ ಏನು ಅಂತಂದರೆ ನಿಘಂಟುಗಳ ರಚನೆ, ಕೋಶಗಳ ರಚನೆ ಗಣಕ ಮಾಧ್ಯಮದಲ್ಲಿ ಅಳವಡಿಸ್ತಕ್ಕಂಥ ಕೆಲಸಗಳು ಆಗಬೇಕು. ಈಗಾಗಲೇ ಕೆಲವು ಕಾರ್ಯಗಳು, ಕೆಲವು ವಿಶ್ವವಿದ್ಯಾಲಯಗಳು ಕಾರ್ಯವನ್ನು ನಡೆಸ್ತಾ ಇದ್ದಾವೆ. ಆದರೆ ಇನ್ನಷ್ಟು ಕೆಲವು ಅಧ್ಯಯನ ಸಂಸ್ಥೆಗಳು, ಕೆಲವು ಸಂಘ ಸಂಸ್ಥೆಗಳು ಹಾಗೂ ಕರ್ನಾಟಕ ಸರ್ಕಾರ ಇದರ ಬಗ್ಗೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಇನ್ನಷ್ಟು ಹೆಚ್ಚು ಕೆಲಸಗಳಿಗೆ ಒತ್ತನ್ನು ಕೊಟ್ಟಿದ್ದೇ ಆದರೆ ಇನ್ನಷ್ಟು ಸದೃಢವಾಗಿ ನಾವು ಕನ್ನಡ ಭಾಷೆಯನ್ನು ಗಣಕ ಮಾಧ್ಯಮದಲ್ಲಿ ಕಟ್ಟಬಹುದು ಅಂತ ಹೇಳ್ತಾರೆ. ಮೂರನೇದು ಕನ್ನಡ ವಾಂಗ್ಮಯ ಕೋಶ ಅಂತ ಹೇಳ್ತಾರೆ. ಅಂದರೆ ಈ ಕನ್ನಡ ಸಾಹಿತ್ಯದಲ್ಲಿ ಹಲವು ಬಗೆಯ ಸಾಹಿತ್ಯಗಳಿವೆ, ನೀವು ಒಂದೇ ಥರ ಸಾಹಿತ್ಯ ಇಲ್ಲ. ನಮ್ಮಲ್ಲಿ ಹಳೆಗನ್ನಡ ಇದೆ, ನಡುಗನ್ನಡ, ನಡುಗನ್ನಡದಲ್ಲೇ ಮತ್ತೆ ನಾವು ವಚನ ಸಾಹಿತ್ಯ, ಕೀರ್ತನ ಸಾಹಿತ್ಯ, ತತ್ವಶಾಸ್ತ್ರವನ್ನು ನೋಡ್ತಾ ಹೋಗ್ತೀವಿ, ತತ್ವ ಸಾಹಿತ್ಯವನ್ನು, ತತ್ವಪದಕಾರರನ್ನು ನೋಡ್ತಾ ಹೋಗ್ತೀವಿ. ನೀವು ಹೊಸಗನ್ನಡದಲ್ಲಿ ಆಗಲೇ ಬರ್ತಿದ್ದಾಗೆ ನೀವು ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಜನಪದ ಸಾಹಿತ್ಯ, ಭಾಷಾ ಸಾಹಿತ್ಯ, ವ್ಯಾಕರಣ ಸಾಹಿತ್ಯ, ನೀವು ವಿಮರ್ಶಾ ಸಾಹಿತ್ಯ, ಅಥವಾ ನೀವು ಯಾವುದನ್ನು ನೋಡ್ಬೋದು ಅಂತಂದರೆ ಕಾವ್ಯಮೀಮಾಂಸೆ, ಈಗ ಅನೇಕ ಶಾಸ್ತ್ರಗಳಿದಾವೆ. ಹಾಗಾಗಿ ಇಂತಹ ಶಾಸ್ತ್ರಗಳನ್ನು ಇವತ್ತು ನಾವು ಎಲ್ಲಿಗೆ ತರಬೇಕು ಅಂತಂದರೆ ಗಣಕಯಂತ್ರಗಳಿಗೆ ಅಳವಡಿಸ್ತಕ್ಕಂಥದ್ದು ಬಹಳ ತುರ್ತಿದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಗಣಕಯಂತ್ರಕ್ಕೆ ಈ ರೀತಿಯ ಕನ್ನಡ ವಾಂಗ್ಮಯ ಕೋಶದಲ್ಲಿ ಬರ್ತಕ್ಕಂಥ ಅನೇಕ ಏನು ಶಾಸ್ತ್ರಗಳಿದಾವೋ ಅವುಗಳಿಗೆ ಸಂಬಂಧಪಟ್ಟಂತಹ ಪದಕೋಶಗಳನ್ನು ರಚನೆ ಮಾಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವುಗಳನ್ನು ನಾವು ಗಣಕಯಂತ್ರದಲ್ಲಿ ಅಳವಡಿಸಿ ಆ ನಂತರದಲ್ಲಿ ಅನೇಕ ಕೃತಿಗಳನ್ನು ನಾವು ಗಣಕಯಂತ್ರಕ್ಕೆ ಅಳವಡಿಸ್ಕೋಬೇಕು.
ನಾವು ಸರಿಯಾಗಿ ಅಳವಡಿಸ್ಕೊಳ್ಳದೇ ಇದ್ದರೆ ನಾವು ಕನ್ನಡ ಸಾಹಿತ್ಯದ ಬಳಕೆಯಲ್ಲಿ ಹಿಂದೆ ಬೀಳ್ತೀವಿ. ಹಾಗಾಗಿ ಕನ್ನಡ ಭಾಷೆಯ ನೀವು ಭಾಷಾಶಾಸ್ತ್ರದ ದೃಷ್ಟಿಯಿಂದ ನೀವು ಕನ್ನಡ ಭಾಷೆಯ ಬೆಳವಣಿಗೆ, ಪದಪ್ರಯೋಗದಲ್ಲಿ ಉಂಟಾದ ವ್ಯತ್ಯಾಸಗಳು, ಅರ್ಥದ ಬೆಳವಣಿಗೆ ಇತ್ಯಾದಿ ವಿಷಯಗಳನ್ನು ತಿಳಿಯೋದಕ್ಕೆ ಅತ್ಯಂತ ಸಹಾಯಕವಾಗಿರುತ್ತೆ ನೀವು ಗಣಕಯಂತ್ರದಲ್ಲಿ ಅಳವಡಿಸ್ಕೊಂಡ್ರೆ. ಹಾಗಾಗಿ ಬರೀ ಭಾಷಾಶಾಸ್ತ್ರ ಅಷ್ಟೇ ಅಲ್ಲ, ನೀವು ವ್ಯಾಕರಣ ಆಗಿರ್ಬೋದು, ಛಂದಸ್ಸು ಆಗಿರ್ಬೋದು, ನೀವು ಕಾವ್ಯಮೀಮಾಂಸೆ ಆಗಿರ್ಬೋದು, ಅಥವಾ ನೀವು ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅಥವಾ ಶಾಸ್ತ್ರಗಳಾಗಿರ್ಬೋದು, ಎಲ್ಲವೂ ನಾವು ಎಲ್ಲಿಗೆ ತರಬೇಕು? ಹಂತ ಹಂತವಾಗಿ ನಾವು ಗಣಕ ಮಾಧ್ಯಮಗಳಿಗೆ ತರಬೇಕು. ನೀವು ಗಣಕಯಂತ್ರಕ್ಕೆ ತಂದರೆ ಅದು ಇನ್ನಷ್ಟು ಪರಿಣಾಮಕಾರಿಯಾಗಿ ನಾವು ಮಕ್ಕಳಿಗೆ ಬೋಧಿಸೋದಕ್ಕೆ ಮತ್ತು ಅದರ ಬಗ್ಗೆ ಮಾಹಿತಿ ಮಕ್ಕಳಿಗೆ ಸಿಗೋದ್ರ ಮೂಲಕ ಇನ್ನಷ್ಟು ಹೆಚ್ಚು ಕನ್ನಡವನ್ನು ಕಟ್ಟೋದಕ್ಕೆ ನಾವು ಸಾಧ್ಯ ಆಗುತ್ತೆ ಅಂತಾರೆ. ಇನ್ನು ಕೊನೆಯದು ಐದನೇ ಅಂಶ, ಗಣಕ ಮಾಧ್ಯಮದಲ್ಲಿ ಗ್ರಂಥ ಸಂಪಾದನೆ ಅಂತ ಹೇಳ್ತಾರೆ. ಅಂದರೆ ಹಸ್ತಪ್ರತಿಗಳನ್ನು ನಾವು ಗಣಕೀಕರಣಗೊಳಿಸಬೇಕು ಇವತ್ತು. ಯಾಕಂದರೆ ಎಲ್ಲೆಲ್ಲೋ ಬಿದ್ದಿರ್ತಾವೆ, ನೀವು ಹಾಗೆ ಬಿಟ್ಟರೆ ಅವೇನಾಗ್ತವೆ, ಹಾಳಾಗೋಗ್ಬಿಡ್ತಾವೆ. ಹಾಗಾಗಿ ಎಲ್ಲೆಲ್ಲೋ ನಮಗೆ ಸಿಗ್ತಕ್ಕಂತಹ ಈಗಾಗಲೇ ಹಾಳಾಗಿರುವ ಹಸ್ತಪ್ರತಿಗಳನ್ನು ಸಂಗ್ರಹಿಸಿ ಅವುಗಳನ್ನು ನಾವು ಡಿಜಿಟಲ್ ಮಾಧ್ಯಮದ ಮೂಲಕ ನಾವು ಗಣಕಯಂತ್ರಗಳಿಗೆ ನಾವೇನಾದರೂ ನಕಲು ಮಾಡಿ ತಗೊಂಡು ಬಂದರೆ ಎಷ್ಟು ವರ್ಷಗಳು ಬೇಕಾದರೂ ಅದನ್ನು ನಾವು ಸಂಗ್ರಹಿಸಿ ಇಟ್ಕೋಬೋದು. ಆದರೆ ನೀವು ತಾಳೆಗರಿಗಳಿರ್ತಕ್ಕಂಥದ್ದು ಕಾಲಾಂತರದಲ್ಲಿ ಏನಾಗುತ್ತೆ, ಅದು ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಇವತ್ತು ಹಸ್ತಪ್ರತಿಗಳು ಅವು ಬಹಳ ಅಮೂಲ್ಯವಾಗಿರ್ತಕ್ಕಂಥ ಸಂಪತ್ತು, ಪದ ಸಂಪತ್ತು, ಸಾಹಿತ್ಯ ಇದೆ ಅದರಲ್ಲಿ. ಹಾಗಾಗಿ ಆ ವಿಷಯಗಳನ್ನು, ಸಾಹಿತ್ಯವನ್ನು, ಇತಿಹಾಸವನ್ನು ನಾವು ಎಲ್ಲಿಗೆ ತರಬೇಕು? ಗಣಕಯಂತ್ರಕ್ಕೆ ತರಬೇಕು ಅಂತ ಲೇಖಕರು ಚರ್ಚೆ ಮಾಡ್ತಾರೆ. ಹಾಗಾಗಿ ಕನ್ನಡದಲ್ಲಿ ಸಾವಿರಾರು ಹಸ್ತಪ್ರತಿಗಳು ಮುದ್ರಿತವಾಗಿರ್ತಕ್ಕಂಥ ಹಳೆಯ ಗ್ರಂಥಗಳಿದಾವೆ. ಹಾಗಾಗಿ ಕನ್ನಡ ಲಿಪಿಯನ್ನು ಗಣಕ ಮಾಧ್ಯಮದ ಮೂಲಕ ಗುರುತಿಸಲು ಬೇಕಾಗ್ತಕ್ಕಂಥ ತಂತ್ರಾಂಶಗಳನ್ನು ಈಗ ಕನ್ನಡದಲ್ಲಿ ತಯಾರಿಸ್ತಕ್ಕಂತಹ ಅಗತ್ಯ ಇದೆ. ಆಂಗ್ಲ ಲಿಪಿ, ದೇವನಾಗರಿ ಲಿಪಿ ಇತ್ಯಾದಿಗಳಿಗೆ ಈಗಾಗಲೇ ತಂತ್ರಾಂಶಗಳು ಈಗಾಗಲೇ ರೆಡಿಯಾಗಿದ್ದಾವೆ. ಆದ್ದರಿಂದ ಕನ್ನಡ ಲಿಪಿ ವಿಶ್ಲೇಷಣೆ ಮತ್ತು ಗುರುತಿಸುವಿಕೆಗೆ ಬೇಕಾಗಿರ್ತಕ್ಕಂತಹ ತಂತ್ರಾಂಶಗಳ ತಯಾರಿಕೆಗೆ ತಜ್ಞರಾಗಿರ್ತಕ್ಕಂಥವರು ಬಹಳ ಜರೂರಾಗಿ ಅವರು ತಮ್ಮ ಕೆಲಸಗಳಲ್ಲಿ ತೊಡ್ಕೋಬೇಕು. ತೊಡ್ಕೊಂಡ್ರೆ ನಮಗೆ ಸಹಾಯ ಆಗುತ್ತೆ ಅಂತೇಳಿ ಲೇಖಕರು ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಕನ್ನಡ ವಾಂಗ್ಮಯದಲ್ಲಿ ಅಪ್ರಕಟಿತವಾಗಿರ್ತಕ್ಕಂಥ ಸುಮಾರು ಹಸ್ತಪ್ರತಿಗಳಾಗಿದ್ದಾವೆ, ಪ್ರಕಟಣೆ ಆಗಿಲ್ಲ ಅವು. ಹಾಗಾಗಿ ಹಸ್ತಪ್ರತಿ ಶಾಸ್ತ್ರಜ್ಞರು ಏನು ಮಾಡಬೇಕು ಅಂತಂದರೆ ಇಂಥ ಗ್ರಂಥಗಳನ್ನು ಹುಡುಕಿ ತೆಗೆದು ಆ ಪ್ರತಿಗಳನ್ನು ತುಲನಾತ್ಮಕವಾಗಿ ಅಧ್ಯಯನ ಮಾಡಿ ಪರಿಷ್ಕೃತವಾಗಿರ್ತಕ್ಕಂಥ ಪ್ರತಿಗಳನ್ನು ತಯಾರಿಸಿ ಅವುಗಳನ್ನು ಏನು ಮಾಡಬೇಕು, ಆ ಪ್ರತಿಗಳನ್ನು ಗಣಕ ಮಾಧ್ಯಮಕ್ಕೆ ತರಬೇಕು ಅಂತ ಹೇಳ್ತಾರೆ. ಏಕೆಂದರೆ ನಮಗೆ ಈ ಪುನರ್ಲೇಖನವನ್ನು, ತುಲನಾತ್ಮಕವಾಗಿರ್ತಕ್ಕಂಥ ಅಧ್ಯಯನವನ್ನು, ತಿದ್ದುಪಡಿಯನ್ನು ಅಥವಾ ಇದುವರೆಗೂ ಸಿಕ್ಕಿರ್ತಕ್ಕಂಥ ಪಠ್ಯಗಳನ್ನು ಇಟ್ಕೊಂಡು ನಾವು ಅದನ್ನು ಕುರಿತು ಚರ್ಚೆ ಮಾಡೋದಕ್ಕೆ ಅನೇಕ ಜನರಿಗೆ ಸಹಾಯ ಆಗುತ್ತೆ. ಯಾಕಂದರೆ ಎಲ್ಲ ಕಡೆಗೆ ಅಡ್ಡಾಡೋದಕ್ಕಾಗಲ್ಲ, ಒಂದೇ ಕಡೆಗೆ ನಮಗೆ ಬಹು ಮಲ್ಟಿಮೀಡಿಯಾದಲ್ಲಿ, ಬಹುಮಾಧ್ಯಮದಲ್ಲಿ ಸಿಕ್ಕಿಬಿಟ್ರೆ ಮಾಹಿತಿಗಳು ಅಲ್ಲೇ ಒಬ್ಬ ಹಸ್ತಪ್ರತಿ ಶಾಸ್ತ್ರಜ್ಞ ಕುತ್ಕೊಂಡು ಅದರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಇದರಿಂದ ಅಂತ ಹೇಳ್ತಾರೆ.
ಪ್ರಾದೇಶಿಕ ಭಾಷೆಗಳಲ್ಲಿ ತಂತ್ರಾಂಶಗಳ ತಯಾರಿಕೆ ಆಗಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಮನುಷ್ಯನಿಗೂ ಮತ್ತು ಈ ಗಣಕ ಮಾಧ್ಯಮದ ನಡುವೆ ಒಂದು ನಿಕಟವಾಗಿರ್ತಕ್ಕಂಥ ಸಂಪರ್ಕ ಏರ್ಪಡುತ್ತೆ. ಇದರಿಂದ ನಮಗೆ ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಏನಾಗ್ಬಿಟ್ಟಿದೆ ಅಂತಂದರೆ ಇವತ್ತು ಮಾನವ ಮತ್ತು ಗಣಕ ಮಾಧ್ಯಮದ ನಡುವೆ ಇವತ್ತು ಗ್ಯಾಪ್ ಉಂಟಾಗ್ತಿದೆ, ಇವತ್ತು ಅಂತರ ಉಂಟಾಗ್ತಾ ಇದೆ. ಯಾಕಂದರೆ ಗಣಕ ಯಂತ್ರದ ಆವಿಷ್ಕಾರವಾದ ನಂತರ ನಮ್ಮ ಸಮಾಜ ಅಂತಕ್ಕಂಥದ್ದು ಎರಡು ಭಾಗವಾಗಿ ಒಡೆದೋಗ್ಬಿಟ್ಟಿದೆ. ಇವತ್ತು ಗಣಕ ಸಾಕ್ಷರರು, ಗಣಕ ನಿರಕ್ಷಕರು ಅಂದರೆ ಇವತ್ತು ನೀವು ಕಂಪ್ಯೂಟರನ್ನು ತಿಳಿದಂತಹ ಬುದ್ಧಿವಂತರು ಗಣಕಯಂತ್ರವನ್ನು ಅಂದರೆ ಕಂಪ್ಯೂಟರನ್ನು ತಿಳಿದೇ ಇರತಕ್ಕಂತಹ ಅನಕ್ಷರಸ್ಥರು ಅಂತೇಳಿ ನಾವೇನು ಮಾಡ್ತಾ ಇದ್ದೀವಿ, ಕರಿತಾ ಇದ್ದೀವಿ. ಇವತ್ತು ಅಕ್ಷರಸ್ಥರು ಯಾರು ಅಂತಂದರೆ ಇವತ್ತು ಮೊಬೈಲ್ ತಂತ್ರಜ್ಞಾನವನ್ನು ತಿಳ್ಕೊಂಡವರು, ಕಂಪ್ಯೂಟರ್ ತಿಳ್ಕೊಂಡವರನ್ನು ಇವತ್ತು ಅಕ್ಷರಸ್ಥರು ಅಂತ ಕರಿತಾ ಇದೆ ಸಮಾಜ. ಮೊಬೈಲ್ನ ಬಳಕೆ ಬರದೇ ಇರತಕ್ಕಂಥವ್ರು, ಕಂಪ್ಯೂಟರ್ನ ಬಳಕೆ ಬರದೇ ಇರತಕ್ಕಂಥವ್ರನ್ನ ಈ ಸಮಾಜ ಏನು ಮಾಡ್ತಿದೆ, ಅನಕ್ಷರಸ್ಥರ ರೀತಿಯಲ್ಲಿ ಕಾಣ್ತಾ ಇದೆ. ಹಾಗಾಗಿ ಇದರ ನಡುವೆ ಇರತಕ್ಕಂಥ ಗಣಕಯಂತ್ರ ಮತ್ತು ಮನುಷ್ಯರ ನಡುವೆ ಯಾಕೆ ಗ್ಯಾಪ್ ಉಂಟಾಗಿದೆ ಅಂತಂದರೆ ಇವತ್ತು ಮಾತೃಭಾಷೆಗಳಲ್ಲಿ ಸರಿಯಾಗಿ ನಮಗೆ ತಂತ್ರಜ್ಞಾನ ಅಂತಕ್ಕಂಥದ್ದು ಲಭ್ಯ ಆಗ್ತಾ ಇಲ್ಲ. ಒಂದು ವೇಳೆ ಮಾತೃಭಾಷೆಯಲ್ಲಿ ಗಣಕಯಂತ್ರದ ತಂತ್ರಜ್ಞಾನ ಏನಾದರೂ ಬಳಕೆಗೆ ಬಂದರೆ ಅವರು ಕೂಡ ಗಣಕಯಂತ್ರದ ಜೊತೆಗೆ ಒಂದು ನಿಕಟ ಸಂಬಂಧವನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಅವರು ಕೂಡ ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಅಂಶ ಏನು ಅಂತಂದರೆ ಗಣಕದೊಡನೆ ಕನ್ನಡ ಮಾತುಗಳಲ್ಲಿ ವ್ಯವಹಾರ ಮಾಡಬೇಕು ಅಂತಾರೆ. ಅಂದರೆ ಕನ್ನಡ ಭಾಷೆಯಲ್ಲಿ ಗಣಕಯಂತ್ರದ ಜೊತೆಯಲ್ಲಿ ಮಾತಿನ ಮೂಲಕ ವಿವರಿಸ್ತಕ್ಕಂಥ ಸಾಮರ್ಥ್ಯ ಕಲ್ಪಿಸಿದರೆ ಹಳ್ಳಿಯವರಿಂದ ಹಿಡಿದು ದಿಲ್ಲಿಯವರೆಗೆ ಇರ್ತಕ್ಕಂಥ ಅಂತರವು ಕೂಡ ಕಡಿಮೆ ಆಗುತ್ತೆ. ಇವತ್ತು ಆ ಥರದ ತಂತ್ರಜ್ಞಾನ ಬಳಕೆ ಆಗ್ತಾ ಇದೆ ನೋಡಿ. ಇವತ್ತು ರಿಮೋಟಲ್ಲೇ ನೀವು ವಾಯ್ಸ್ ಮೆಸೇಜಿನ ಮೂಲಕ ನೀವು ಇವತ್ತು ಟಿವಿಗಳನ್ನು ಆಪ್ರೇಟ್ ಮಾಡ್ಬೋದು ನೀವು, ಅಥವಾ ನಿಮ್ಮ ಮೊಬೈಲ್ನಲ್ಲಿ ವಾಯ್ಸನ್ನು ಬಳಸಿ ನೀವು ಹುಡುಕಾಟವನ್ನು ನಡೆಸ್ಬೋದು. ಇದೆಲ್ಲದವೂ ಕೂಡ ತಂತ್ರಾಂಶದ ಬೆಳವಣಿಗೆಯ ಕಾರಣದಿಂದ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಥರದ ಬೆಳವಣಿಗೆಗಳು ಇನ್ನಷ್ಟು ಹೆಚ್ಚಾಗಬೇಕು ಅಂತ ಹೇಳ್ತಾರೆ. ಮತ್ತು ಅರ್ಥ ವಿಶ್ಲೇಷಣೆ ಅಂದರೆ ಇವತ್ತು ಕಂಪ್ಯೂಟರ್ ಅಂತಕ್ಕಂಥದ್ದು ಒಂದು ಬೈನರಿ ಸಿಸ್ಟಮ್. ಹಾಗಾಗಿ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಭಾಷೆಯಲ್ಲಿ ನಮ್ಮ ಭಾಷೆಯ ಸಂಕೇತಗಳನ್ನು ಇವತ್ತು ಅಳವಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗಾಗಿ ಆ ಭಾಷೆಗೆ ಅಳವಡಿಸ್ಬೇಕಾದ್ರೆ ಫಸ್ಟು ನಾವು ಕನ್ನಡ ಭಾಷೆಯನ್ನು ಸಮರ್ಥವಾಗಿ ಆ ಕಂಪ್ಯೂಟರ್ ಮಾಧ್ಯಮಕ್ಕೆ ಅಳವಡಿಸ್ತಕ್ಕಂಥದ್ದು ಭಾಳ ಅಗತ್ಯ ಅಂತ ಲೇಖಕರು ಹೇಳ್ತಾರೆ. ಯಾಕಂದರೆ ನೀವು ಮೊರಫೊಲಾಜಿಕಲ್ ಅನಾಲಿಸಿಸ್ ಆಗಿರ್ಬೋದು, ಸಿಮೆಟಿಕ್ ಅನಾಲಿಸಿಸ್ ಆಗಿರ್ಬೋದು ಅಂತಂದರೆ ಇವತ್ತೇನು ಅಂತಂದರೆ ನಾವು ರೂಪವಿಜ್ಞಾನ ಅಥವಾ ವಾಕ್ಯ ರಚನೆ ಅಥವಾ ಕನ್ನಡದ ಲಕ್ಷಣಗಳು ಅಂತ ಕರಿತೀವಿ. ಅಂದರೆ ಒಂದು ಭಾಷೆಯ ವ್ಯಾಕರಣ ಅಂದರೆ ಅದರ ಅಕ್ಷರಗಳು, ಅದರ ಲಕ್ಷಣಗಳು, ಅದರ ವಾಕ್ಯ ರಚನೆ, ಯಾವ ರೀತಿಯ ಲಕ್ಷಣಗಳನ್ನು ಆ ಭಾಷೆ ಹೊಂದಿದೆ, ಇವೆಲ್ಲವನ್ನು ನಾವು ಸರಿಯಾಗಿ ಫಸ್ಟು ಎಲ್ಲಿ ತುಂಬಬೇಕು ಅಂತಂದರೆ ಗಣಕಯಂತ್ರಗಳಿಗೆ ಅದರದ್ದೇ ಆಗಿರ್ತಕ್ಕಂಥ ಭಾಷೆಯಲ್ಲಿ ನಾವು ಫಸ್ಟು ಫೀಡ್ ಮಾಡಬೇಕಾಗತ್ತೆ.
ಆಗ ಮಾತ್ರ ಆ ಗಣಕಯಂತ್ರಕ್ಕೆ ನಾವು ಸರಿಯಾಗಿ ಹೇಳ್ಕೊಟ್ಟಾಗ ಮಾತ್ರ, ಭಾಷೆಯನ್ನು ಅಳವಡಿಸಿದಾಗ ಮಾತ್ರ ನಾವು ಅದರಿಂದ ಸರಿಯಾಗಿರ್ತಕ್ಕಂತಹ ಔಟ್ಪುಟ್ಟನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಗಣಕಯಂತ್ರದ ಮಾಧ್ಯಮದಲ್ಲಿ ಅರ್ಥ ವಿಶ್ಲೇಷಣೆ ಅಷ್ಟು ಸುಲಭವಾಗಿರ್ತಕ್ಕಂಥ ಕೆಲಸ ಅಲ್ಲ ಅದು. ಹಾಗಾಗಿ ಗಣಕಯಂತ್ರ ಅಂತಕ್ಕಂಥದ್ದು ಪೂರ್ಣವಾಗಿರ್ತಕ್ಕಂಥ ಪ್ರಾಪಂಚಿಕ ಜ್ಞಾನವನ್ನು ಪಡೆದಾಗ ಮಾತ್ರ ಅದು ಮನುಷ್ಯನ ಜೊತೆಗೆ ಸರಿಯಾಗಿರ್ತಕ್ಕಂಥ ವ್ಯವಹಾರವನ್ನು ನಡೆಸುತ್ತಿಲ್ಲ ಅಂದರೆ ಅದರಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಇಂಗ್ಲೀಷ್ನಿಂದ ಹೇಗೆ ಇವತ್ತು ಗಣಕಯಂತ್ರ ಕೆಲಸ ಮಾಡುತ್ತೋ, ಅದರ ತಂತ್ರಾಂಶಗಳು ಕೆಲಸ ಮಾಡುತ್ತೋ, ಹಾಗೆಯೇ ಪ್ರಾದೇಶಿಕ ಭಾಷೆಗಳಿಂದ ಅಥವಾ ಕನ್ನಡ ಭಾಷೆಯಿಂದ ಕಂಪ್ಯೂಟರ್ ಆ ಕೆಲಸ ಮಾಡಬೇಕು ಅಂತಂದರೆ ಫಸ್ಟು ಕನ್ನಡದ ಭಾಷೆಯನ್ನು ವಾಕ್ಯ ಆಗಿರ್ಬೋದು, ಪದಗಳಾಗಿರ್ಬೋದು, ಅರ್ಥಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಸರಿಯಾಗಿ ನಾವು ಕಂಪ್ಯೂಟರ್ಗೆ ಆ ಲಕ್ಷಣಗಳನ್ನು ಅಳವಡಿಸಬೇಕು. ಆಗ ಮಾತ್ರ ಅದರಿಂದ ನಾವು ಸರಿಯಾದ ಪ್ರತಿಕ್ರಿಯೆಯನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಲೇಖಕರು ಹೇಳ್ತಾ ಬರ್ತಾರೆ. ಹೀಗೆ ನಾವು ಕನ್ನಡ ಮಾಧ್ಯಮದಲ್ಲಿ ಅಲ್ಲ, ಗಣಕ ಮಾಧ್ಯಮದಲ್ಲಿ ಕನ್ನಡ ಭಾಷೆಯ ಒಂದು ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿಗೆ ತಯಾರಿಸಬೇಕಾಗಿರ್ತಕ್ಕಂಥ ತಂತ್ರಾಂಶಗಳು ಹಲವಾರಿದ್ದಾವೆ. ಆದರೆ ವ್ಯಾಪಾರಿ ಮನೋಭಾವ ಇರ್ತಕ್ಕಂತಹ ಸ್ವಾಯತ್ತ ಸಂಸ್ಥೆಗಳು ಅಥವಾ ಖಾಸಗಿ ಕಂಪನಿಗಳು ಈ ವಿಷಯದಲ್ಲಿ ಆಸಕ್ತಿ ಸರಿಯಾಗಿ ವಹಿಸ್ತಾ ಇಲ್ಲ. ಯಾಕಂದರೆ ಈ ತಂತ್ರಾಂಶಗಳನ್ನು ತಯಾರಿಸಿದ ನಂತರ ಅವುಗಳಿಂದ ಬರ್ತಕ್ಕಂಥ ಲಾಭ ಅಷ್ಟಾಗಿ ಬರಲ್ಲ. ಹಾಗಾಗಿನೇ ಈ ಪ್ರಾದೇಶಿಕ ಭಾಷೆಗಳ ಬಗ್ಗೆ ಆ ಕಂಪನಿಗಳು ಅಥವಾ ಸಂಸ್ಥೆಗಳೇನು ಮಾಡ್ತವೆ, ಅಸಡ್ಡೆಯನ್ನು ತೋರಿಸ್ತವೆ. ಹಾಗಾಗಿ ನಾವು ಸರ್ಕಾರಗಳು ಈ ಕಾರ್ಯಗಳಲ್ಲಿ ಮುಂದಾಗಬೇಕು ಅಂತೇಳಿ ಲೇಖಕರು ಹೇಳ್ತಾರೆ. ಹಾಗಾಗಿ ಈ ತಂತ್ರಾಂಶಗಳ ತಯಾರಿಕೆಗೆ ಮೂಲಭೂತವಾಗಿರ್ತಕ್ಕಂಥ ಸಂಶೋಧನೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಈ ಸಂಶೋಧನೆಗೆ ತಂತ್ರಜ್ಞರ ಪರಿಣಿತಿ, ಧನ ಸಹಾಯ ಇವೆರಡೂ ಕೂಡ ಅವಲಂಬಿಸಿರುತ್ತೆ. ಹಾಗಾಗಿ ಈ ವಿಷಯದಲ್ಲಿ ಕಂಪನಿಗಳಾಗಲಿ ವ್ಯಾಪಾರಿಗಳಾಗಲಿ ಹೆಚ್ಚು ಆಸಕ್ತಿ ವಹಿಸದೇ ಇರೋದರಿಂದ ಇತ್ತೀಚೆಗೆ ಕನ್ನಡ ವಿಶ್ವವಿದ್ಯಾಲಯವೇ ಈ ತಂತ್ರಾಂಶಗಳಿಗೆ ಬೇಕಾದ ಮೂಲಭೂತ ಸಂಶೋಧನೆಗೆ ಅದು ತೊಡ್ಕೊಂಡಿದೆ ಅಥವಾ ಇತರರನ್ನು ತನ್ನ ಜೊತೆಗೆ ಸೇರಿಸ್ಕೊಳ್ತಾ ಇದೆ. ನೀವು ತಮಿಳು ಭಾಷೆಯ ಬೆಳವಣಿಗೆಗೆ ತಮಿಳುನಾಡಿನ ಸರ್ಕಾರ ಕೊಡುತ್ತಿರುವ ಪ್ರೋತ್ಸಾಹದ ಹಾಗೆ ಕನ್ನಡ ಮಾಧ್ಯಮದಲ್ಲಿ ಕನ್ನಡದ ಬೆಳವಣಿಗೆಗೆ ಇವತ್ತು ಕರ್ನಾಟಕ ಸರ್ಕಾರ ಅಷ್ಟೊಂದು ಪ್ರೋತ್ಸಾಹ ದೊರಕ್ತಾ ಇಲ್ಲ. ಹಾಗಾಗಿ ಕರ್ನಾಟಕ ಸರ್ಕಾರವು ಬಹಳ ಮುಖ್ಯವಾಗಿ ಕನ್ನಡ ತಂತ್ರಾಂಶಗಳ ಬೆಳವಣಿಗೆಗೆ ಸಿದ್ಧವಾಗಬೇಕು. ಕರ್ನಾಟಕ ಸರ್ಕಾರ ಮನಸ್ಸು ಮಾಡಿದರೆ ಇನ್ನಷ್ಟು ಹೆಚ್ಚು ನಾವು ತಂತ್ರಾಂಶಗಳನ್ನು ಅಭಿವೃದ್ಧಿಪಡಿಸಿದರೆ ಇದರ ಉಪಯೋಗ ಅಂತಕ್ಕಂಥದ್ದು ಕನ್ನಡ ಭಾಷೆಗೂ ಮತ್ತು ಇನ್ನಷ್ಟು ಕನ್ನಡತನವನ್ನು ಕಟ್ಟುವುದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಕನ್ನಡದ ಮಕ್ಕಳು ಜಗತ್ತಿನ ಜೊತೆಗೆ ಬೆರೆಯೋದಕ್ಕೆ ಸಾಧ್ಯ ಆಗುತ್ತೆ ಇದರಿಂದ ಅಂತೇಳಿ ಲೇಖಕರು ಏನು ಮಾಡ್ತಾರೆ, ಹೇಳ್ತಾ ಹೋಗ್ತಾರೆ. ಹಾಗಾಗಿ ಬಹಳ ಮುಖ್ಯವಾಗಿ ನಾವು ಗಣಕಯಂತ್ರದ ಮೂಲಕ ಕನ್ನಡ ಅಭಿವೃದ್ಧಿಯ ಸಾಧ್ಯತೆಗಳ ಬಗ್ಗೆ ಎಂ.ಎ. ಲಕ್ಷ್ಮೀತಾತಾಚಾರ್ ಅವರು ಯಾವ್ಯಾವ ಅಂಶಗಳನ್ನು ಕುರಿತು ಹೇಳ್ತಾರೆ. ಪೀಠಿಕೆಯಲ್ಲಿ ಇವತ್ತಿನ ತುರ್ತಿನ ಬಗ್ಗೆ, ಇವತ್ತಿನ ಅಗತ್ಯತೆಯ ಬಗ್ಗೆ ಹೇಳ್ತಾರೆ ಅವರು. ಆ ನಂತರದಲ್ಲಿ 5 ಪ್ರಮುಖ ಅಂಶಗಳನ್ನು ಹೇಳ್ತಾರೆ. ಆ 5 ಅಂಶಗಳನ್ನು ನೆನ್ಪಿಟ್ಕೊಂಡು ಯಾವ ರೀತಿಯಲ್ಲಿ ನಾವು ಬೋಧನೆಯಲ್ಲಿ ಆಗಿರ್ಬೋದು, ಅಥವಾ ನೀವು ಶಾಸ್ತ್ರೀಯ ವಿಷಯಗಳನ್ನು ಅಳವಡಿಸೋದ್ರಲ್ಲಾಗಿರ್ಬೋದು, ಅಥವಾ ಕೋಶಾದಿಗಳ ರಚನೆ, ಡಿಕ್ಷನರಿ ತಯಾರಿಕೆಯಲ್ಲಾಗಿರ್ಬೋದು, ಅಥವಾ ಕನ್ನಡ ಸಾಹಿತ್ಯದ ಶಾಸ್ತ್ರ ಗ್ರಂಥಗಳನ್ನು ಬಳಕೆ ಮಾಡೋದ್ರಲ್ಲಾಗಿರ್ಬೋದು, ಅಥವಾ ಹಸ್ತಪ್ರತಿಯಲ್ಲಾಗಿರ್ಬೋದು, ಈ ಎಲ್ಲ ಅಂಶಗಳನ್ನು ನೆನ್ಪಿಟ್ಕೊಂಡು ನೀವು ಪರೀಕ್ಷೆಗೆ ತಯಾರಿ ನಡೆಸ್ಕೋಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನೀವು ಇದಕ್ಕೊಂದು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಬರೆಯೋದಕ್ಕೆ ಸಾಧ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನೀವು ಓದ್ಕೋಬೇಕು. ನಿಮ್ಗೆ ಇದರಲ್ಲಿ 2 ಅಂಕಗಳಿಗೆ ಕೇಳೋ ಸಾಧ್ಯತೆ ಇರುತ್ತೆ, ಅಥವಾ ದೀರ್ಘ ಪ್ರಶ್ನೆಗೆ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಇವತ್ತಿನ ಕನ್ನಡ ಭಾಷೆಗೆ ಕಂಪ್ಯೂಟರ್ನ ಅಳವಡಿಸ್ತಕ್ಕಂಥ ಅಗತ್ಯತೆಯ ಬಗ್ಗೆ ಹೇಳಿ, ಆ ನಂತರದಲ್ಲಿ ಆ 5 ಅಂಶಗಳನ್ನು ನೀವು ವಿಸ್ತರಿಸ್ಕೋಬೇಕು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.